Hi guys, good morning. Good morning ಅಲ್ಲ, ಗುಡ್ ಆಫ್ಟರ್ನೂನ್. ಮಧ್ಯಾಹ್ನ ಎರಡು ಗಂಟೆ ಆಗೈತಿ ಟೈಮ್. ವಾತಾವರಣ ಹೆಂಗೈತಿ ನೋಡ್ರಿ, ಫುಲ್ ಮೋಡ ಕವಿದ ವಾತಾವರಣ. ಹೆಂಗೈತಿ? ಮಸ್ತ್ ಐತಿಲ್ಲ? ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಮತ್ತು ಇವತ್ತು ಬೆಳಗಾವ್ದಾಗ ಫುಲ್ ಸೆಲೆಬ್ರೇಷನ್ ಇರ್ತೈತಿ, ನಮ್ಗೆ ಹೋಗೋಕ್ಕಾಗಿಲ್ಲ. ಯಾಕಂದ್ರೆ ಯಾರಿಲ್ಲ, ಎಲ್ಲ ಫ್ರೆಂಡ್ಸ್ ಆ ಕಡೆ ಈ ಕಡೆ ಇದ್ದಾರು. ಎಲ್ಲ ಫ್ರೆಂಡ್ಸ್ ಬೆಂಗ್ಳೂರ್ದಾಗ ದೂರ ಇದ್ದಾರು, ಹೋಗೋಕ್ಕಾಗಿಲ್ಲ. ಮತ್ತು ನಿನ್ನೆ ಮ್ಯಾಚ್ ಯಾರ್ಯಾರು ಎಕ್ಸೈಟ್ಮೆಂಟ್ ಅಂದರೆ ಇವು cricket ಮ್ಯಾಚ್ಗಳು ಅಷ್ಟೇ ನೋಡು. ಅವ್ನು ಅವ್ನು ಆತರಾಗು ಅಂತ ಇವ್ನು ಗಂಭೀರ್ ಅಂತ ಕೋಚ್ ಬಂದ. ಅವ ಹರ್ಷಿತ್ ರಾಣಾನು ಅವ ಹರ್ಷಿತ್ ರಾಣಾ ಇನ್ನೇನು ಓಪ್ನರ್ ಕಳ್ಸೋದು ಅಷ್ಟೇ ಉಳ್ದೈತೆ ನೋಡು. ಅವ್ನು ಬ್ಯಾಟಿಂಗು ಅವ ಹೋಗ್ಯಾವ, ಬೌಲಿಂಗು ಅವ ಹಾಕವ. ಅವ್ನು ಅವ್ನು ನಾವು ಸಣ್ಣಾಗಿರ್ತಾಗ ಊರಾಗ ಮಾಡ್ತಿದ್ವು ಅಂತ, ನಂದು ಬ್ಯಾಟ್ ಐತಿ, ನಂದು ಬಾಲ್ ಐತಿ, ನಾನೇ ಫಸ್ಟ್ ಬ್ಯಾಟಿಂಗ, ನಾನೇ ಫಸ್ಟ್ ಬೌಲಿಂಗ್ ಅಂತೇಳಿ. ನಾವು ಅವ Arshdeep Arshdeep Singh number one bowler ಅವ, ಅವ್ನು ಹೊರಗೆ ಕುಣ್ಸಿದಾರೆ. ಅದಕ್ಕಂದ್ರೆ ಹರ್ಷಿತ್ ರಾಣಾ ಆಡಬೇಕು. ಹರ್ಷಿತ್ ರಾಣಾನ ಆಡಿಸಿ ಅವ ಮೂವತ್ತೈದು ಬಾಲ್ ಮೂವತ್ತ್ಮೂರು ರನ್ ಹೊಡ್ಯಾನ. ಕ್ಯಾಮ್ರಾಮ್ಯಾನ್ ಗಂಭೀರನ್ ತೋರಿಸ್ದ. ಗಂಭೀರ್ ಫುಲ್ ನೆಕ್ಸ್ಟ್ ಲೆವೆಲ್ ಎಕ್ಸೈಟ್ಮೆಂಟ್ದಾಗಿದ್ದವ ಗಂಭೀರ್. ನಾವು ಇನ್ನು ನೆಕ್ಸ್ಟ್ ಇನ್ನು ನಾಳೆ ವುಮೆನ್ಸ್ ವರ್ಲ್ಡ್ ಕಪ್ ಫೈನಲ್ ಐತಿ, ಇಂಡಿಯಾ ಸೌತ್ ಆಫ್ರಿಕಾ. ಆ ಥರ ಆಡಿಸಿದ್ರು ಆಡಿಸ್ತಾನ ಅವನು ಹರ್ಷಿತ್ ರಾಣಾನ್. ಏನು ಮಾಡ್ದ ಅವ್ನು ಅವ್ನು ಅವ್ನ್ದು ಎವ್ರೇಜ್ ನೋಡಿದಿರಿ, ಬೌಲಿಂಗ್ ಎವ್ರೇಜ್ ಏಳು ಎಂಟು. ಅವ್ನು ಅವ್ನು ಎಲ್ಲರ್ಕಿಂತ ಹೆಚ್ಚು ರನ್ ಅವ ಕೊಟ್ಟಿರ್ತ. ಆ ಟಿ ಟ್ವೆಂಟಿದಾಗ, T twenty recently last year ಅವಂಗ ಅವ ಸಂಜು ಸ್ಯಾಮ್ಸನ್ ಓಪ್ನರ್ ಆಡ್ಸಿದ್ರು. ಒಂದು ಮೂರು ನಾಲ್ಕು ಸೆಂಚುರಿ ಹೊಡೆದವ. ಕರೆಕ್ಟ್ ಬ್ಯಾಟಿಂಗ್ ಆರ್ಡರ್ ಸೆಟ್ ಆಗಿತ್ತು ಓಪ್ನರ್. ಅಭಿಷೇಕ್ ಶರ್ಮಾ, ಸ್ಯಾಮ್ಸನ್, ಜೈಸ್ವಾಲ್ನ ಸ್ಟ್ರೈಕ್ ರೇಟ್ ನೋಡ್ರಿ, ಸೆಕೆಂಡ್ ಹೈಯೆಸ್ಟ್ ಒಂದು ಅಭಿಷೇಕ್ ಶರ್ಮಾ ಆದ್ಮ್ಯಾಗ. ಬಟ್ ಅವ್ನ ಬದ್ಲು ಯಾರು ಆಡ್ತಾರೆ ಇಲ್ಲಿ? ಶುಭ್ಮನ್ ಗಿಲ್. ಯಾಕಂದ್ರೆ ಅವ ಆಲ್ ತ್ರೀ ಫಾರ್ಮ್ಯಾಟ್ ಪ್ಲೇಯರ್ ಮಾಡ್ಬೇಕು ಅವನೀಗ. ಅವನಿಗೆ ಓ ಡಿ ಐ ಟೆಸ್ಟ್ ಆಡತ್ತಿದ್ದ, ಅದಿಲ್ಲ. ಮತ್ತೀಗ ಅವ್ನು ಟಿ ಟ್ವೆಂಟಿದಾಗೂ ಎಲ್ಲೋ ಒಂದು ಕಡೆ ಸೇರಿಸ್ಬೇಕು ಅವನು. ಹಾಗಾಗಿ ಆ ಸ್ಯಾಮ್ಸನ್ ಸರ್ಸಿದ್ರು. ಆ ಸ್ಯಾಮ್ಸನ್ ಹೋದ್ ಕೀಪರ್ ಜಾಗದಾಗ ಐದನೇ ನಂಬರ್ಗೆ ಹಾಕಿದ್ರು ಅವಂಗೆ. ಅಲ್ಲಿ ಓಪ್ನರ್ ತಂದು ಗಿಲ್ ಕುಂದಿರ್ಸಿದ್ರು. ಅವ್ನು ಗಿಲ್ ಆಡಿಸ್ಬೇಕಂದ್ರೆ ಜೈಸ್ವಾಲ್ ಸೈಡ್ ಲೈನ್ ಅದ. ಏ ಇದನ್ನ ಮಾಡ್ಕೊಂತ ಹೋಗ್ತಾರಿನ್ನ. ಆಮೇಲೆ ಅವ್ನು ಸೂರ್ಯಕುಮಾರನ ಜಾಗದಾಗ ನಿನ್ನೆ ಆ ಸಂಜು ಸ್ಯಾಮ್ಸನ್ ಬಿಟ್ಟರು. ಅವ ಆಡಲಿಲ್ಲ, ಇವ ಆಡಲಿಲ್ಲ. ಆಮೇಲೆ ಅವ ಶುಭ ಶಿವಮ್ ದುಬೆನ್ ಬದ್ಲಿ ಹರ್ಷಿತ್ ರಾಣನ್ ಕಳ್ಸಿದ ಅವ ಗೌತಮ್ ಗಂಭೀರ್. ಏ ಇನ್ನೊಂದು ಎರಡು ವರ್ಷ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಐತಿ. ಇದನ್ನ ಮಾಡ್ಕೊಂತ ಹಿಂಗೆ ಟ್ರಯಲ್ ಎರರ್ ಮಾಡ್ಕೊಂತ ಹೋಗಿ ಹಾಕೊಂಡ್ ಕುಂದಿರ್ತಾರೆ ಇನ್ನು.
ಏ ಏನೆಲ್ಲ ಮಾ ಆ ಶಮಿನ ಕುಂದ್ರಿಸಿದಾರೆ, ಆ ಶಮಿ ಫಿಟ್ ಇಲ್ಲ ಅಂತ. ಅವ ಅಲ್ಲಿ ಡೊಮೆಸ್ಟಿಕ್ದಾಗ ಎಂಟೆಂಟು ವಿಕೆಟ್ ಹಾಕತ್ತವ. ಅವ ಸರ್ಫರಾಜ್ ಅಹ್ಮದ್ ಸರ್ಫರಾಜ್ ಅಹ್ಮದ್ ಏನೋ ಸೆಂಚುರಿ ಉಂಟು ಹೊಡೆದಿದ್ದವ, ಚಲೋ ಆಡಿದ್ದ, ಅವನು ಕುಂದಿರ್ಸಿದ್ರು, ಮುಗೀತು. ಆ ಮನೀಶ್ ಪಾಂಡೆಂದ ಹೆಂಗಾಯ್ತು ಹಂಗೆ ಲೈಫಿನ. ಅವ ಯಶಸ್ವಿ ಜೈಸ್ವಾಲ್ ಇನ್ನೂ ಡೆಬ್ಯೂನ ಮಾಡೋದ್ರಾಗ ಇದಾವ. ಎಲ್ಲರೂ ಫಾರಿನರ್ಸ್ ಹೇಳತ್ತಾರು ಬೆಸ್ಟ್ ಪ್ಲೇಯರ್ ಬೆಸ್ಟ್ ಪ್ಲೇಯರ್ ಅಂತೇಳಿ. ಇಲ್ಲ, ಇಲ್ಲಿ ಹರ್ಷಿತ್ ರಾಣಾನ ಆಡಿಸ್ಬೇಕಲ್ಲ ನಾವೀಗ. ಹರ್ಷಿತ್ ರಾಣಾನ ಆಡಿಸ್ಬೇಕಂದ್ರೆ ಮತ್ತೆ ಇವ್ರು ಉಳ್ದವ್ರೆಲ್ಲ ಹೊರಗೆ ಕುಂದಿರ್ಬೇಕು. ಆ ಸ್ಯಾಮ್ಸಂಗ್ ನೋಡಿದ್ರೆ ಅಲ್ಲಿ ಅವ್ನು ಅವ್ನು ಇನ್ಸ್ಟಾಗ್ರಾಮ್ದಾಗ justice for Samson, justice for Samson ಅಂತೇಳಿ ಎಲ್ಲ ಪೋಸ್ಟ್ದಾಗ ಅದೇ ಇರ್ತಾವೆ, justice for Sanju Samson, justice for Sanju Samson ಅಂತೇಳಿ. ಅವ್ನು ನೋಡಿದ್ರೆ ಪಾಪ ಅವ್ನು ಏನು ಮಾಡವ, ಒಂದು ಸತಿ ನಾಲ್ಕನೇ ನಂಬರ್ ಕಳಿಸ್ತಾರೋ, ಒಮ್ಮೆ ಓಪ್ನರ್ ಕಳಿಸ್ತಾರೋ, ಒಮ್ಮೆ ಐದನೇ ನಂಬರ್ ಕಳಿಸ್ತಾರೋ, ಅವಂಗ ಗೊತ್ತಿರಂಗಿಲ್ಲ ಅವ ಎಲ್ಲಿ ಆಡ್ತ ಅಂತೇಳಿ. ಹಿಂಗೆ ಅಲ್ಲಿ ಡಗೌಟ್ದಾಗ ಕೂತಿರ್ತಾವ, ಏ ಸಂಜು ಹೋಗಲ್ಲಿ ಕರ್ಯಾತಾರ ನೋಡಿ ಸರ್ ಅಂತೇಳಿ ಅವ ಬ್ಯಾಟ್ ತೊಗೊಂಡು ಹೋಗ್ಬಿಡ್ತಾವ. ಏನು ಆಗ್ಬೇಕು, ಅವ್ ಸಡನ್ ಅಲ್ಲಿ ಹೋಗಿ ಅವ್ನಿಗೆ ಗೊತ್ತಾಗಂಗಿಲ್ಲ ಅಟ್ಯಾಕ್ ಹೆಂಗೆ ಆಡೋದು, ಏನು ಮಾಡೋದು. ಏ ಇಲ್ಲ ಅಂದ್ರೆ ಒಮ್ಮೆ ಒಂದು ಮೂರು ವಿಕೆಟ್ ಹೋದ್ಮ್ಯಾಗ ಸ್ಯಾಮ್ಸನ್ ಬರಪ್ಪ ಸರ್ ಕರಿತಾ ಇದ್ದಾರೆ ಅಂತ ಹೇಳಿ ಹೋಗಿ ಸ್ಯಾಮ್ಸನ್ ಏನು ಮಾಡ್ಬೇಕವ. ಏ ಅವ ತಿಲಕ್ ವರ್ಮ ಅವ ಇಷ್ಟೆಲ್ಲ ಮಾಡಿ ಅವನು ಹಂಗೆ ಅವಂದು ಸ್ಪಾಟ್ ಫಿಕ್ಸ್ ಇಲ್ಲ ಇಲ್ಲಿ ಟೀಮ್ ಒಳಗೆ. ಅವ ಒಂದು ಮೂರನೇ ನಂಬರ್ ಆಡ್ತಾವ, ಒಂದು ನಾಲ್ಕನೇ ನಂಬರ್ ಆಡ್ತಾವ. ಏ ಬರೀ ಹಿಂಗೆ. ಅವ್ರು ರಿಂಕು ಸಿಂಗ್ ಅವ ಫಿನಿಷರ್ ಫಿನಿಷರ್ ಅಂದರು ಅವ ಒಂದು ನಾಲ್ಕು ಮ್ಯಾಚ್ ಫಿನಿಶು ಮಾಡ್ದವ, ಚಲೋನು ಆಡ್ದ, ಮುಗೀತು. ಅವ್ನ್ಗೆ ಹೇಳಿದ್ರು ಅವ್ಗೆ ಸ್ವಲ್ಪ ಊರಿಗೆ ಹೋಗ್ಬಾ ದಸರಾಕ, ಆಮೇಲೆ ಬಂದು ಆಡಕ್ಕೆ ಅಂತ ಹೇಳಿದ್ರು. ಅವ್ನು ಏ ಎಲ್ಲಿ ಕಳ್ಸಿದ್ರೇನೋ ಹೋದವ. ಏ ಅವ ಹಾರ್ದಿಕ್ ಪಾಂಡ್ಯ ಅವ ಬರ್ತಾವ, ಒಮ್ಮೆ ಇಲ್ಲ ಅವ, ಅವ್ನ್ದು ಏನು ಅವ್ನ್ಗೆ ಗೊತ್ತಾಗಂಗಿಲ್ಲ. ಆ ಬುಮ್ರಾಂದು ಹಂಗೆ, ಅವ್ನು ಓ ಡಿ ಐದಾಗ ಆಡಿಸ್ಬೇಕಿತ್ತು, ಅಲ್ಲಿ ಆಡಿಸ್ಲಿಲ್ಲ. ಈ ಟಿ ಟ್ವೆಂಟಿ ಕರ್ಕೊಂಬಂದು ನಾಲ್ಕು ಓವರ್ ಒಗಿತಾವ, ಮತ್ತು ಅವ್ನು ರೆಸ್ಟ್ ಅಂತ I P L ತಯಾರಿ ಮಾಡ್ತಾವ. ಏ ಬೌಲರ್ಗಳಿಲ್ಲ. ಆ ಹರ್ಷದೀಪ್ ಬೌಲರ್ ಇಲ್ಲ ಬೌಲರ್ ಇಲ್ಲ ಅಂತಾರ. ಹರ್ಷದೀಪ್ ಎಂಥ ಭಾರಿ, ಅವ್ನು ಟಿ ಟ್ವೆಂಟಿ ವರ್ಲ್ಡ್ ಕಪ್ದಾಗ ಎಷ್ಟು ಬೆಸ್ಟ್ ಬೌಲಿಂಗ್ ಹಾಕಿದ್ದವ, ಅವ್ನು ಇಲ್ಲಿ ಬೆಂಚಿಗೆ ಕುಂದಿರ್ಸ್ತಾರೆ. ಮತ್ತೆ ಯಾರ್ಯಾರನ್ನ ಕರ್ಕೊಂಬರ್ತಾರೇನೋ. ಅವ ಮಯಾಂಕ್ ಯಾದವ್ ಅಂತೇಳಿ ಅವ ಯಾವ ಒನ್ ಫಿಫ್ಟಿ ಒಗ್ಯಾತಿದ್ದವ, ಅಷ್ಟು ಒಗದ ಹೋಗ್ಬಿಟ್ಟವ. I P ಎಲ್ಲು ಪೂರಾ ಕಂಪ್ಲೀಟ್ ಆಗಲಿಲ್ಲ ಅವ. ಆಮೇಲೆ ಎಲ್ಲರೂ ಅವಾಗ ಏ ಗಂಭೀರ್ ಕೋಚ್ ಗಂಭೀರ್ ಕೋಚ್ ಬೇಕು ಕೋಚ್ ಬೇಕಂದ್ರೆ, ಅದು ಆ್ಯಕ್ಚುಲಿ ಅವ್ನು ಶ್ರೇಯಸ್ ಅಯ್ಯರ್ ಕ್ಯಾಪ್ಟನ್ಸಿದಾಗ ಕೆ ಕೆ ಆರ್ ಕಪ್ ಗೆದ್ದಿದ್ರು. ಇವೆಲ್ಲ ಕ್ರೆಡಿಟ್ ಗಂಭೀರ್ ತೊಗೊಂಡು ಅನ್ನ ಇಂಡಿಯಾ ಕೋಚ್ ಆಗಿಬಿಟ್ಟ. ಆ ಶ್ರೇಯಸ್ ಅಯ್ಯರ್ನ ಮನೆಗೆ ಕಳಿಸ್ಬಿಟ್ಟವ. ಆ ಶ್ರೇಯಸ್ ಅಯ್ಯರಲ್ಲಿ ಅವ್ನು ಅವನು ಮೊನ್ನೆ ಬಿದ್ದೇನೋ ಇಂಜುರಿ ಮಾಡ್ಕೊಂಡು ಏನೋ ರಿಬ್ ಕೇಜ್ ಏನೋ ಏನು ಮಾಡ್ಕೊಂಡು ಹೋಗಿದ್ದೇನೋ ಅವ ಹಾಸ್ಪಿಟಲ್ದಾಗ. ಯಾರ್ಯಾರು ಬರೋರು ಇದ್ದೀರಿ ಹೇಳ್ರಿ. ಸಂಜೆಗೆ ಕ್ಯಾಬ್ ಬುಕ್ ಮಾಡಿದ್ದೀನಿ, ಗಂಭೀರ್ಗಳು ಮನೆಗೆ ಹೊಂಟಿದ್ದೇವೆ.
ಒಂದು ಏನು ಅಂತ ಕೇಳಿ ಬರೋಣ. ಏನು ಏನು ಅವ್ನ ತಲ್ಯಾಗ ಏನಾರ ಐತೆ, ಅವ್ನ ತಲೆ ಒಳಗೆ ಏನೈತಿ, ಏನು ಓಡಾತೈತಿ ಕೇಳೋಣ ಅವ್ನು. ಏನು ಯಾರ್ಯಾರನ್ನ ಆಡಿಸ್ತಿ, ಏನು ಕತೆ ನೋಡೋಣ. ಹಿಂಗೆ ಮಾಡ್ಕೊಂತ ಹೋದ್ರೆ ಮತ್ತೆ ಏನಾಗ್ಬೇಕು? ಅವ್ನು ಅವ್ನು ಮನ್ಯಾಗ ಕೂತು ಅಟ್ಲೀಸ್ಟ್ ಮ್ಯಾಚಾರ ನೋಡೋನು ಚಂದಂಗೆ. ಯಾವ ನಿನ್ನೆ ಆಡಿದ್ರು ಅವ ಅಭಿಷೇಕ್ ವರ್ಮಾ, ಅಭಿಷೇಕ್ ಶರ್ಮಾ ಒಬ್ಬ ಆಡ್ದ ಲಾಸ್ಟ್ ತನಕ, ಒಂಬತ್ತು ವಿಕೆಟ್ ತನಕ ಆಡ್ದವ. ಉಳ್ದವ್ರೆಲ್ಲ ಅಲ್ಲೇ. ಅವ ಆಸ್ಟ್ರೇಲಿಯನ್ ಗ್ರೌಂಡ್ ಎಂಥದ್ದು, ಏ ಅವ್ನು ಎಷ್ಟು ಜೋರು ಹಚ್ಚಿ ಹೊಡೆದ್ರು ಅಲ್ಲಿ ಹೋಗಿ ಮೂರು ರನ್ನ ಓಡ್ಬೇಕು ನೀ, ಬೌಂಡ್ರಿಗೆ ಹೋಗಿ ಮುಟ್ಟಂಗಿಲ್ಲ ಅದು ಬಾಲ್. ನಾವು ವುಮೆನ್ಸ್ ಟೀಮು ಹಂಗಪ್ಪ, ಅವರು ಯಾವ ನಮೂನೆ ಫೀಲ್ಡಿಂಗ್ ಮಾಡ್ತಾರೋ ಏನು. ಪಾಕಿಸ್ತಾನ ಮೆನ್ಸ್ ಟೀಮ್ಗಿಂತ ಭಾರಿ ಫೀಲ್ಡಿಂಗ್ ಮಾಡ್ತಾರೆ ಅವರು ಆಸ್ಟ್ರೇಲಿಯಾ ವುಮೆನ್ಸ್ ಟೀಮ್ದವ್ರು. ಲಾಸ್ಟ್ ನಿನ್ನೆ ಇಂಡಿಯಾ ಮ್ಯಾಚ್ ಲಾಸ್ಟ್ ಎರಡು ರನ್ ಬೇಕಾಗಿದೆ ಅವರಿಗೆ. ಆ ಎರಡು ರನ್ ಬೇಕಾದಾಗೂ ಯಾವ ಲೆವೆಲ್ ಫೀಲ್ಡಿಂಗ್ ಮಾಡಿದ್ರು ಅಂದ್ರೆ ಆಕಿ ಹೋಗಿ ಬೌಂಡ್ರಿದಾಗ ಜಿ ಬಿದ್ದಳಾಕಿ ಹಾರಿ. ನಮ್ಮವ್ರೆ ಇನ್ನೇನು.